ಕೊಪ್ಪಳದಲ್ಲಿ ನಡೆದ ಜಿಲ್ಲಾ ಮಟ್ಟದ ವಿಶೇಷ ಚೇತನ ಮಕ್ಕಳ ಕ್ರೀಡಾಕೂಟದಲ್ಲಿ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆ ಕೂಕನೂರಿನ ವಿದ್ಯಾರ್ಥಿನಿ ಪವಿತ್ರ ಕಾರಬಾರಿ ಒಂದು ಕೈ ನ್ಯೂನತೆ ವಿಭಾಗದಲ್ಲಿ 100 ಮೀಟರ್ ಓಟದಲ್ಲಿ ಪ್ರಥಮ ಮತ್ತು ಗುಂಡು ಎಸೆತದಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಈ ಸಾಧನೆಗೆ ಕುಕನೂರು ಪಟ್ಟಣದ ಶ್ರೀ ಗವಿಸಿದ್ದೇಶ್ವರ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಾದ ಉಮೇಶ್ ಕಂಬಳಿ ಮತ್ತು ಸಿಆರ್ಪಿ ಪಿರ್ಶಾಬ್ ದಪೇದಾರ್ ವಿದ್ಯಾರ್ಥಿಗೆ ಶಿಕ್ಷಣ ಸಂಸ್ಥೆಯ ವತಿಯಿಂದ ಸನ್ಮಾನ ಮಾಡಿದ್ರು. ಶಾಲಾ ಶಿಕ್ಷಣ ಸಂಯೋಜಕರಾದ ಗವಿಸಿದ್ದಪ್ಪ ಕರ್ಮುಡಿ, ಸಿಆರ್ಪಿ ಪಿರ್ಸಾಬ್ ದಪೇದಾರ್, ಪ್ರಾಥಮಿಕ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಾದ ಉಮೇಶ್ ಕಂಬಳಿ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ ಎಸ್ಜೆ ಪಾಟೀಲ್, ವಿಬಿ ಕಟ್ಟಿ, ಬಿವಿ ಲಕ್ಮಾಣಿ, ಎನ್ಟಿ ಸಜ್ಜನ, ಎಚ್ಎಸ್ ಗುಡ್ಲಾನೂರ ಹಿರೇಮಠ ಸೇರಿದಂತೆ ಮಹೇಶ್ ಹಕಾರಿ, ಶ್ರೀಮತಿ ಅರುಣಾ, ಭುವನೇಶ್ವರಿ ಕಲ್ಲನಗೌಡ್ರು, ಪರಿಖ್ಯಾಕರರಾದ ನಹೀಂ, ಆಡಳಿತ ಮಂಡಳಿಯವರು, ದೈಹಿಕ ಶಿಕ್ಷಕರು ಮತ್ತು ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು ಹರ್ಷ ವ್ಯಕ್ತಪಡಿಸಿದ್ರು. ಚೆನ್ನಯ್ಯ ಹಿರೇಮಠ, NKS TV4, Kukanur.
ಆದಂಥ ಪ್ರತಿಭೆಯನ್ನು ಹೊಂದಿರ್ತದೆ. ಪ್ರತಿಭೆಯನ್ನು ಗುರುತಿಸಲು ಮಗುವಿಗೆ ಯಾವುದೇ ರೀತಿಯ ನ್ಯೂನತೆಗಳು ಅಡ್ಡಿ ಬರೋದಿಲ್ಲ. ಪ್ರತಿಭೆಗೆ ಈಗ ನಿನ್ನೆ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರಪತಿಯವರಿಂದ ಶೀತಲ್ ಎಂಬ ಕ್ರೀಡಾಪಟು, ಎರಡು ಕೈಗಳನ್ನು ಕಳೆದುಕೊಂಡಂಥ ಕ್ರೀಡಾಪಟು ಅರ್ಜುನ್ ಪ್ರಶಸ್ತಿಯನ್ನು ಪಡ್ಕೊಂಡು ರಾಷ್ಟ್ರಕ್ಕೆ ಕೀರ್ತಿ ತಂದ್ರ, ನಮ್ಮ ವಿದ್ಯಾರ್ಥಿ ನಿನ್ನೆ ನಡೆದಂತಹ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಗ್ರಾಮಕ್ಕೆ ಮತ್ತು ನಿಮ್ಮೆಲ್ಲರಿಗೂ ಒಂದು ಹೆಮ್ಮೆ ತಂತಕ್ಕಂಥ ವಿಷಯವನ್ನು ನಾವು ನೀವೆಲ್ಲರೂ ಕಂಡುಕೊಂಡಿದ್ದೇವೆ. ಈ ದೃಷ್ಟಿಯೊಳಗೆ ನಾವು ನೀವೆಲ್ಲರೂ ಸೇರಿ ಮಗುವಿಗೆ ಅಭಿನಂದನೆ ಸಲ್ಲಿಸಿ, ಮಗು ಮುಂದೆ ಈ ಶಾಲೆಯ ಮತ್ತು ಈ ಗ್ರಾಮದ ಕೀರ್ತಿಯನ್ನು ತರ್ತಕ್ಕಂತಹ ಒಬ್ಬ ಉನ್ನತ ಕ್ರೀಡಾಪಟುವಾಗಿ ಹೊರಹೊಮ್ಮಲಿ.
ಇವತ್ತು ಗುಂಡು ಎಸೆತದಲ್ಲಿ ಪ್ರಥಮ ಸ್ಥಾನ, 100 ಮೀಟರ್ ಓಟದಲ್ಲಿ ಪ್ರಥಮ ಸ್ಥಾನ ಮತ್ತು ಉದ್ದ ಜಿಗಿತದಲ್ಲಿ ದ್ವಿತೀಯ ಸ್ಥಾನ ಪಡೆದು ಇವತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾಳೆ. ಇದೊಂದು ನಮ್ಗೆ ಹೆಮ್ಮೆಯ ಸಂಗತಿ. ಇಂಥ ಒಂದು ವಿಶೇಷ ವಿಶೇಷ ಚೇತನ ಮಕ್ಕಳು ಇಂಥ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವರ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸಿದಂಥ ಈ ಶಾಲೆಯ ಗುರುವೊಂದಕ್ಕೂ ಕೂಡ ನಾನು ನಮ್ಮ ಇಲಾಖೆ ಪರವಾಗಿ ಮೊಟ್ಟ ಮೊದಲಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹುಶಃ ನಿನ್ನೆ ನಡೆಯತಕ್ಕಂಥ ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಶೀತಲ್ ಅಂತ ಹೇಳಿ ಎರಡೂ ಕೈ ಇಲ್ಲ, ಶೀತಲ್ ದೇವಿಗೆ ಎರಡೂ ಕೈಗಳಿಲ್ಲ. ಆ ಅಮ್ಮ ಇವತ್ತು ಬಿಲ್ಲು ವಿದ್ಯೆಯಲ್ಲಿ ತನ್ನ ಕಾಲಿನಿಂದ ಬಿಲ್ಲು ವಿದ್ಯೆಯನ್ನು ಪ್ರದರ್ಶಿಸಿ ಈ ವರ್ಷದ ಅರ್ಜುನ ಪ್ರಶಸ್ತಿಯನ್ನು ಪಡೆದಿದ್ದಾಳೆ. ಎರಡೂ ಕೈಗಳಿಲ್ಲ.
ಇಂಥ ಪ್ರತಿಭೆಗಳು ಇವತ್ತು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥದ್ದು ಬಹಳ ಒಂದು ಹೆಮ್ಮೆಯ. ಇಂಥ ಒಂದು ಸ್ಪರ್ಧೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಒಂದು
ಅಂತೇಳಿ ಆ ಮಗುವಿನಲ್ಲಿ ತಮ್ಮೆಲ್ಲರ ಪರವಾಗಿ ಆ ಮಗುವಿನಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ಳುತ್ತಾ ಸದೃಢ ದೇಹದಲ್ಲಿ
ವಿಶೇಷ ಚೇತನ ಮಕ್ಕಳ ಜಿಲ್ಲಾ ಕ್ರೀಡಾಕೂಟ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಈ ಒಂದು ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಪವಿತ್ರ ಕಾರ್ಬಾರಿ ಈಕೆ ಏನಪ್ಪಾ ಅಂದ್ರ ವಿವಿಧ ಸ್ಪರ್ಧೆಗಳಲ್ಲಿ ಆಕೆ ಭಾಗವಹಿಸಿದ್ಲ. ಅದರಲ್ಲಿ ಏನಪ್ಪಾ ಅಂತಂದ್ರ ಈ 100 ಮೀಟರ್ ಓಟದಲ್ಲಿ ಏನಪ್ಪಾ ಅಂದ್ರ ಪ್ರಥಮ ಸ್ಥಾನವನ್ನ ಮತ್ತೆ ಅದೇ ರೀತಿ ಗುಂಡು ಎಸೆತದಲ್ಲಿ ಕೂಡ ಏನಪ್ಪಾ ಅಂದ್ರ ಪ್ರಥಮ ಸ್ಥಾನವನ್ನ ಪಡೆದು, ಮತ್ತೆ ಅದೇ ರೀತಿ ಉದ್ದ ಜಿಗಿತದಲ್ಲಿ ಏನಪ್ಪಾ ಅಂದ್ರೆ ದ್ವಿತೀಯ ಸ್ಥಾನವನ್ನ ಪಡೆದು ನಮ್ಮ ಶಾಲೆಗೆ ಏನಪ್ಪಾ ಅಂದ್ರೆ ಕೀರ್ತಿಯನ್ನ ತಂದಿರತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಕುಕನೂರು ನಗರದ CRCಗಳಾಗಿರ್ತಕ್ಕಂತಹ ದಫೇದಾರ್ ಸರ್ ಅವರು ಈ ಒಂದು ನೋಡ್ರಿ ತಕ್ಷಣ ಏನಪ್ಪಾ ಅಂದ್ರೆ ಅವ್ರ ನಿನ್ನೆ ದಿವಸ ನನಗ ಫೋನ್ ಮಾಡಿದ್ರು ಸರ್. ಎಷ್ಟೊಂದು ಅವ್ರಿಗೆ ನಮ್ಮ ಶಾಲೆ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು, ಮತ್ತೆ ಆ ಒಂದು ಮಗುವಿಗೆ ಏನಪ್ಪಾ ಅಂದ್ರೆ ಪ್ರೋತ್ಸಾಹನ ನೀಡ್
ಈ ಒಂದು ಸಂದರ್ಭದಲ್ಲಿ ನನಗೆ ಈ ಒಂದು ಮಗುವಿಗೆ ರಾಜ್ಯ ಮಟ್ಟದಲ್ಲಿ ಮಧುಗಿರಿಯಲ್ಲಿ ನಡೀತಕ್ಕಂಥ ತುಮಕೂರು ಜಿಲ್ಲೆಯ ಮಧುಗಿರಿಯಲ್ಲಿ ರಾಜ್ಯ ಮಟ್ಟದ ಒಂದು ಸ್ಪರ್ಧೆಗೆ ಆಯ್ಕೆ ಆಗಿದ್ದಾಳೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಇರ್ತಕ್ಕಂಥ KT Ningappa sir ಅವರು, BRC coordinator ಇರ್ತಕ್ಕಂಥ ಅಶೋಕ್ ಗೌಡ್ರವರು ಹಾಗೂ ನಮ್ಮ ದೈಹಿಕ ಶಿಕ್ಷಣ ಅಧಿಕಾರಿ ಇರ್ತಕ್ಕಂಥ ವೀರಭದ್ರಪ್ಪ ಅಂಗಡಿಯವರು ಹಾಗೂ ನಮ್ಮ BRT ಅವರು ಹಾಗೂ FM Kali sir ಅವರು, ದೈಹಿಕ ಶಿಕ್ಷಕ ವೃಂದದ ಅಧ್ಯಕ್ಷರಿರ್ತಕ್ಕಂಥ ಉಮೇಶ್ ಕಂಬಳಿ ಸರ್ ಅವರು, ವೀರಪ್ಪ ಶಾಣಪುರ್ ಸರ್ ಅವರು ಹಲವಾರು ಈ ಮಗುವಿನ ಸಾಧನೆಯನ್ನು ಮೆಚ್ಚುಗೆ ಪಡಿಸಿ ಅವರು ಶುಭ ಹಾರೈಸಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮತ್ತು ಈ ಕುಕನೂರು ಪಟ್ಟಣದ ನಾಗರಿಕರ ಪರವಾಗಿ, ಎಲ್ಲ ಸಂಸ್ಥೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಸರ್ವ ವೃಂದದ ಪಾಲಕರ ಪರವಾಗಿ ಅವರಿಗೆ ಮತ್ತೊಮ್ಮೆ ಆ ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿ ಅಂತಾರಾಷ್ಟ್ರ ಮಟ್ಟ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಿಲ್ಲ ಅಂತ ಹೇಳಿ ಆ ಗವಿಸಿದ್ದೇಶ್ವರನ ನೆನೆಸುತ್ತಾ ನನ್ನ ಒಂದು
ನಡೆದಂಥ ರಾಜ್ಯ ಮಟ್ಟದ ಕ್ರೀಡಾಕೂಟಕ್ಕೆ ನಮ್ಮ ಶಾಲೆಯ ಮೂವರು ವಿದ್ಯಾರ್ಥಿಗಳು 5 ವಿಭಾಗದಲ್ಲಿ ಭಾಗವಹಿಸಿದರು. ಜಿಲ್ಲೆಯಲ್ಲಿ ನನಗನ್ಸುತ್ತಾ ಇದೇ ಪ್ರಥಮ ಇರಬೇಕು. 3 ವಿದ್ಯಾರ್ಥಿಗಳು 5 ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ ಭಾಗವಹಿಸಿದರು. ಮತ್ತು ಥ್ರೋಬಾಲ್ನಲ್ಲಿ ರಾಜ್ಯ ಮಟ್ಟಕ್ಕೆ ಭಾಗವಹಿಸಿದರು. ಈಗ ಈ ವಿದ್ಯಾರ್ಥಿನಿ ವಿಶೇಷ ಚೇತನರ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಶಾಲೆಗೆ, ಸಂಸ್ಥೆಗೆ ಕೀರ್ತಿಯನ್ನು ತಂದಿದ್ದಾಳೆ. ಆ ವಿದ್ಯಾರ್ಥಿನಿಗೂ ಸಹ ನಾವು ನನ್ನ ವೈಯಕ್ತಿಕವಾಗಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಸಾಧನೆಗೆ ಯಾವುದೂ ಅಡ್ಡಿ ಬರಲ್ಲ ನೋಡ್ರಿ. ಅಂಗವೈಕಲ್ಯತೆಯ ವಿಭಾಗದಲ್ಲಿ ಆ ವಿದ್ಯಾರ್ಥಿನಿ ಸಾಧನೆಯನ್ನು ಮಾಡಿದ್ಲು.
ಈ ವಿದ್ಯಾರ್ಥಿ.
ಚಪ್ಪಾಳೆ, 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ.